ಈಗ ನಾ ಪಾಲಕ್ ಪನ್ನೀರ್ ಮಾಡಾಕತ್ತೀನಿ. ಅದಕ್ಕೆ ಏನೇನು ಬೇಕಂತ ಹೇಳಿ ಇಲ್ಲಿ ಇಟ್ಕೊಂಡೇನು ಸಾಮಗ್ರಿ. ಮೆಣಸಿನ್ಕಾಯಿ ಒಂದೆರಡು, ಬೆಳ್ಳುಳ್ಳಿ ಒಂದು ಗಡ್ಡಿ, ಒಂದು ಸ್ವಲ್ಪ ಚಕ್ಕಿ, ಮತ್ತು ಒಂದು ಸ್ವಲ್ಪ ಚಕ್ರ ಮಗ್ಗಿ, ಮತ್ತು ಮೂರು ಲವಂಗ, ಒಂದು ನಾಲ್ಕು ಮೆಣಸಿನ್ಕಾಳು, ಮತ್ತು ಸ್ವಲ್ಪ ಬಡೆ ಸೊಪ್ಪು, ಮತ್ತು ಕ ಕೊತ್ತಂಬರಿ ಕಡ್ಡಿ, ಮತ್ತು ಸ್ವಲ್ಪ ಒಂದು ಉಳ್ಳಾಗಡ್ಡಿ, ಮತ್ತು ಒಂದು ಟೊಮ್ಯಾಟೊ. ಇದನ್ನಿಷ್ಟೆಲ್ಲ ಹಾಕಿ ಕುದಿಸ್ಬೇಕೀಗ.
ಹಾಂ ರೀ.
ಎರಡು ಕಟ್ಟು ಪಾಲಕ್ ಐತಿ, ಇನ್ನು ಸ್ವಚ್ಛ ತೊಳೆದ ಕಟ್ ಮಾಡಿ ಇಟ್ಕೊಂಡೈತಿ. ಈಗ ಒಂದು ಸ್ವಲ್ಪ ಇದು ಕುದಿಯಾಕ ಇಡ್ಬೇಕು. ಒಂದು ಗ್ಲಾಸ್ ನೀರು ಹಾಕಿ ಇನ್ನು ಕುದಿಯಾಕ ಇಡಾಕತ್ತೇನೆ. ಈಗ ಒಂದು ಚುಟ್ಕಿ ಉಪ್ಪು ಹಾಕೋದು ಇದಕ್ಕೆ. ಬೇಯೋ ಮುಂದೆ ಬೇಗ ಬೇಯ್ತೈತಿ ಮತ್ತು ಕಲರ್ ಚೇಂಜ್ ಆಗಂಗಿಲ್ಲ. ಇದ್ರೊಳಗೆ ಇದನ್ನೆಲ್ಲ ಹಾಕಿ ಕುದಿಸ್ಕೊಳ್ಳೋದು. ಅದೆಲ್ಲ ಗೊತ್ತಿಲ್ಲ, ಅದೇನು ಹೇಳಂಗಿಲ್ಲ. ಕೊತ್ತಂಬರಿ ನಾ ಕಡ್ಡಿ ಹಾಕತ್ತೇನೆ, ಎಲ್ಲರೂ ಕೊತ್ತಂಬರಿ ಹಾಕ್ತಾರೆ, ನಾ ಕಡ್ಡಿ ಹಾಕಿ ಮಾಡಾಕತ್ತೇನೆ. ಈ ಥರ ಒಂದು ಮಾಡಿ ನೋಡಿರಿ, ನಿಮ್ಗೆ ಹೆಂಗೆ ಟೇಸ್ಟ್ ಅನ್ನಿಸ್ತೈತಿ ಆಮೇಲೆ ನಮಗೆ ಹೇಳ್ರಿ. ಸ್ವಲ್ಪ ಲೋ ಫ್ಲೇಮ್ ಮಾಡಿ ಬೇಯಿಸ್ಕೋಬೇಕಿದನ್ನ ಒಂದು ಐದು ನಿಮಿಷ. ಎರಡುನೂರು ಗ್ರಾಮ ಪನ್ನೀರ ತೊಳೆದು ಕಟ್ ಮಾಡಿ ಇಟ್ಕೊಂಡೈತಿ. ಈಗ ಇದು ಕುದ್ದೈತಿ ನೋಡೋದ. ಹಾಂ, ಹಿಂಗೆ ಕುದಿಬೇಕು ಎಲ್ಲ. ಉಳ್ಳಾಗಡ್ಡಿನೂ ಕುದೈತಿ, ಟೊಮೆಟೊ ಕುದೈತಿ, ಪಾಲಕ್ ಕುದ್ದೈತಿ. ನೀರು ಬಸ್ಯಾಕೆ ಇಟ್ಕೊಂಡೇವಿ. ಒಂದು ಸ್ವಲ್ಪ ನೀರು ಬಸೀತಂದ್ರೆ ಮಿಕ್ಸರ್ ಮಾಡ್ಕೊಳ್ಳೋದು. ನೀರು ಬಸ್ಯಾಕ ಒಂದು ಐದು ನಿಮಿಷ ಆರು ಇಟ್ಕೋಬೇಕು. ಆರಾದ್ಮ್ಯಾಗ ತಂಪಾಗ್ತೈತಲ್ಲ, ಆವಾಗ ಮಿಕ್ಸರ್ ಮಾಡ್ಬೇಕು. ಮುಂದೆ ಬನ್ನಿ, ಇನ್ನೂ ಹಿಂದೆ ಹೋಗೋಣ.
ಕವರ್ ಮಾಡ್ಕೊತೀನಿ.
ಇಲ್ಲಿ ನೋಡಿ, ಮಿಕ್ಸರ್ ಮಾಡೈತಿ. ಹಿಂಗೆ ನುಣ್ಣಗೆ ಮಿಕ್ಸರ್ ಮಾಡ್ಕೊಂಡು ಒಗ್ಗರಣೆ ಹಾಕ್ಬೇಕು. ಕೈ ಕೊಡ್ತೈತೆ ಅದನ್ನು. ಹಾಂ,
ಅದನ್ನು ಹೇಳಿ ಬಂದು.
ಚಾಲು ಮಾಡಿದ್ದೆ. ಈಗ ಬಾಂಡೆ ಇಟ್ಕೋಬೇಕಾ. ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಹಾಂ, ಈಗ ಎಣ್ಣೆ ಕಾಯ್ತು, ಅದ್ರೊಳಗೆ ಹಾಕೋದು. ಈಗ ಒಂದು ನಿಮಿಷ ತಡಿ ಬರೀ. ಹಾಂ, ಇದು ಕುದ್ ಬೇಯಿಸಿದ ನೀರು ಇರ್ತೈತಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಅಳಾಡ್ಸ್ಕೊಂಡು ಅದ್ರಾಗ ಹಾಕಿಬಿಡೋದು. ಬರೀ ಎಲ್ಲ ಇರ್ತೈತಲ್ಲ, ಎಲ್ಲ ಬಿಟ್ಕೊಂಡು ಸುಮ್ಮನೆ ವೇಸ್ಟ್ ಆಗಂಗಿಲ್ಲ. ಹಾಂ, ಸೊ ಇದ್ರೊಳಗೆ ಎಣ್ಣೆ ಬಿಟ್ಕೊಂಡೈತಿ. ಒಂದು ಸ್ವಲ್ಪ ಅರ್ಶಿಣ ಪುಡಿ, ಈಗ ಅದಾಗ ಎರಡು ಮೆಣಸಿನ್ಕಾಯಿ ಹಾಕೈತಿ. ಈಗ ಖಾರ ಒಂದು ಎರಡು ಚಮಚ ಹಾಕ್ಕೊಳ್ಳೋದು. ಎರಡು ಚಮಚ ಒಣ ಖಾರ ಹಾಕ್ಕೊಂಡೈತಿ, ಮಸಾಲೆ ಖಾರ ಅಲ್ಲ. ಎಷ್ಟು ಬೀಳ್ತೈತೆ ಹಂಗಲ್ಲ. ಹ್ಞೂ, ಚಾಲತ. ಹಾಂ, ಇದು ಕಿಚನ್ ಕಿಂಗ್ ಮಸಾಲ ಐತಿ. ಕಿಚನ್ ಕಿಂಗ್ ಮಸಾಲ ಹಾಕಬೇಕು. ಇದು ನೋಡಿ, ಕಿಚನ್ ಕಿಂಗ್ ಮಸಾಲ ಹಿಂಗೆ ಇರ್ತೈತಿ ಪಾಕಿಟ, ಎವರೆಸ್ಟ್. ಚಿಕ್ಕ ತಕ್ಕಷ್ಟು ಉಪ್ಪು. ಈಗ ಇದು ಎಣ್ಣೆ ಬಿಟ್ಕೊಂತು, ಇದಕ್ಕೆಲ್ಲ ಹಾಕಿ ಆಗೈತಿ. ಇನ್ನು ಇದಕ್ಕೆ ಪನ್ನೀರ್ ಹಾಕಿ ಒಂದು ಹಾಕೊಳ್ಳೋದು. ಈಗ ಎಣ್ಣೆ ಬಿಟ್ಕೋಕತ್ತೈತಿ, ಇದ್ರೊಳಗೆ ಪನ್ನೀರ್ ಹಾಕಿ ಈಗ ಐದು ನಿಮಿಷ ಮುಚ್ಚಿಡೋದು. ಒಂದು ಸ್ವಲ್ಪ ಬೇಯ್ತೈತೆ ಅದ, ಪನ್ನೀರೆಲ್ಲ ಬೇಯಬೇಕು. ಇನ್ನೂ ಸ್ವಲ್ಪ ನೀರು ಹಾಕೊಂಡು ಬೇಯಿಸಿದ ನೀರು ಇರ್ತೈತಲ್ಲ, ಅದನ್ನ ಅದಕ್ಕೆ ಹಾಕೊಂಡ್ಬಿಡೋದು. ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ಈಗ ಇದೊಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಮಟ್ಟ ಬಾಯಿ ಮುಚ್ಚಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋದು.
ಬೊಕ್ಕಸ ಹೋಗಲ್ಲವಲ್ಲ.
ಬೆಂದಾದ್ಮ್ಯಾಗ ಒಂದು ಎರಡು ನಿಮಿಷ ಆದ್ಮ್ಯಾಗ ತೆಗಿಬೇಕು, ಚಂದ ಉಮ್ಕೊಂಡಿರ್ತೈತಿ. ಬೆಂದೈತಿ ನೋಡೋಣ ಈಗ. ಹ್ಞೂ ಇನ್ನೊಂದು ಸ್ವಲ್ಪ ಬೇಯ್ಬೇಕು ಅಂದ್ರೆ ಇವು ಪನ್ನೀರ ಒಂದು ಸ್ವಲ್ಪ ಉಬ್ತಾವು ಬೆಂದು ಅಂದ್ರೆ. ಇನ್ನೊಂದು ಸ್ವಲ್ಪ ಬೇಯಿಸೋಣ. ಇನ್ನೊಂದು ಸ್ವಲ್ಪ ಮುಚ್ಚಿಡ್ತೀನಿ ನಾನು, ಇನ್ನೊಂದು ಎರಡು ನಿಮಿಷ ಬೇಯಲಿ. ಮಸ್ತ್ ವಾಸ ಬರಾಕತ್ತೈತಿ. ನೀವು ಮಾಡಿ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ನೀವು ರಾತ್ರಿ.
ಬೆಂದೈತೆ ನೋಡೋಣ ಈಗ. ಬಂದೈತಿ. ಹ್ಞೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದ್ದು ಈಗ ಸ್ವಲ್ಪ ದೊಡ್ಡ ದೊಡ್ಡ ಅನ್ಸಾಕತ್ತಾವ. ಮತ್ತು ಹಿಂಗೆ ಎಣ್ಣೆ ಒಳಗೆ ಕರೆದ್ರೆ ಒಂದು ಸ್ವಲ್ಪ ಹಾರ್ಡ್ ಅನ್ನಿಸ್ತಾವೆ. ಹಿಂಗೆ ಡೈರೆಕ್ಟ್ ಹಾಕಿದ್ರೆ ಒಂದು ಸ್ವಲ್ಪ ಸಾಫ್ಟ್ ಚಂದ ಅನ್ನಿಸ್ತಾವೆ. ಹಾಂ, ಇದೀಗ ಆಗೈತಿ. ಈಗ ಸರ್ವ್ ಮಾಡೋದು. ಈಗ ಪಾಲಕ್ ಪನ್ನೀರ್ ರೆಡಿ ಐತಿ.